ಎಲ್ಲ ಕಡೆ ಹಮ್ಮಿಕೊಳ್ಳಲಾಗಿ ಆಗ್ತಾ ಇದೆಯ ಇದರದು ಪ್ರಥಮ ಉದ್ದೇಶ ತಮ್ಮ ಎಲ್ಲರಿಗೂ ಈಗಾಗಲೇ ಗೊತ್ತಿರ್ತದೆ ಪ್ರಥಮ ಉದ್ದೇಶ ಏನಿದೆ ವಾಟ್ ಇಸ್ ದ ಇಂಟೆನ್ಶನ್ ತಾವೆಲ್ಲ ಹೇಳಬೇಕು ಏನು ಉದ್ದೇಶ ಇದೆ ಡ್ರಗ್ಸ್ ಅನ್ನು ತಗೋಬಾರದು ಎಂದು ಈಗ ದ ಮೆಸೇಜ್ ಇಸ್ ವೆರಿ ಸಿಂಪಲ್ ಮೆಸೇಜ್ ಇಸ್ ವೆರಿ ಕ್ಲಿಯರ್ ಆದರೆ ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೀವಿ ಕಾರಣ ಏನಂದ್ರೆ ಎವ್ರಿ ಇಯರ್ ಲಾಟ್ ಆಫ್ ಪೀಪಲ್ ಆರ್ ಗೋ ಗೆಟಿಂಗ್ ಅಡಿಕ್ಟೆಡ್ ಟು ದ ಡ್ರಗ್ಸ್ ಈ ಒಂದು ವಿಷಯವನ್ನು ರೆಗ್ಯುಲರ್ ಆಗಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಕಡಿಮೆ ಮಾಡಬೇಕು ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ ಇದರಲ್ಲಿ ಯಾರು ಹೂ ಆರ್ ದ ಟಾರ್ಗೆಟ್ ಗ್ರೂಪ್ಸ್ ಮೇನ್ ಆಗಿ ಈ ಡ್ರಗ್ಸ್ ಅಂದರೆ ಯಾರು ಹೂ ಆರ್ ದ ಪೀಪಲ್ ಹೂ ಆರ್ ಮೋಸ್ಟ್ ಅಫೆಕ್ಟೆಡ್ ಎಂದು ನೋಡಿದರೆ ದೇ ಆರ್ ಸ್ಕೂಲ್ ಆ್ಯಂಡ್ ಕಾಲೇಜ್ ಚಿಲ್ಡ್ರನ್ ಏನಕ್ಕೆ ಅಂದರೆ ಬಿಕಾಸ್ ದೇ ಆರ್ ದ ಪೀಪಲ್ ಹೂ ಹೋಲ್ಡ್ ಅವರ್ ಕಂಟ್ರೀಸ್ ಫ್ಯೂಚರ್ ಈಗ ಇಫ್ ಅವ್ರದ್ದು ಭವಿಷ್ಯ ಅಥವಾ ಅವರದು ಆಕ್ಟಿವಿಟೀಸ್ ಆರ್ ಅಫೆಕ್ಟೆಡ್ ಬೈ ಡ್ರಗ್ಸ್ ದೆನ್ ದ ಫ್ಯೂಚರ್ ಆಫ್ ಅವರ್ ಕಂಟ್ರೀಸ್ ಇನ್ ಕ್ವಶನ್ ಸೊ ಇದು ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಎಸ್ಪೆಷಲಿ ಫಾರ್ ಸ್ಟೂಡೆಂಟ್ಸ್ಗೆ ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಸ್ಟೂಡೆಂಟ್ಸನ್ನು ಒಂದು ಇಂಪಾರ್ಟೆಂಟ್ ಟಾರ್ಗೆಟ್ ಗ್ರೂಪ್ ಆಗಿ ತಗೊಂಡು ಈ ಅವೇರ್ನೆಸ್ ಕಾರ್ಯಕ್ರಮವನ್ನು ನಾವು ಎಲ್ಲ ಕಡೆ ರಾಜ್ಯಾದ್ಯಂತ ಮತ್ತೆ ದೇಶಾದ್ಯಂತ ಮಾಡ್ತಾ ಇದ್ವಿ ಸೊ ಇದರಲ್ಲಿ ವೈ ಸ್ಟೂಡೆಂಟ್ಸ್ ಆರ್ ಫೋಕಸ್ಡ್ ಎಂದು ನೋಡೋಕ್ಕೆ ಮುಂಚೆ ವೈ ಡ್ರಗ್ಸ್ ಆರ್ ನಾಟ್ ಗುಡ್ ಫಾರ್ ಹ್ಯೂಮನ್ಸ್ ಎಂದು ಒಂದು ಸಣ್ಣ ವಿಷಯವನ್ನು ನಾವು ಯೋಚನೆ ಮಾಡಬೇಕು ಯಾವ ವಿಚ್ ಇಸ್ ದ ಒನ್ ಫೀಚರ್ ವಿಚ್ ಡಿಸ್ಟಿಂಗ್ವಿಶಸ್ ಹ್ಯೂಮನ್ಸ್ ಫ್ರಮ್ ಆಲ್ ದಿ ಅದರ್ ಅನಿಮಲ್ಸ್ ಯಾವ ಒಂದು ವಿಷಯ ನಮ್ಮ ಮನುಷ್ಯರಿಗೂ ಇತರ ಅನಿಮಲ್ಸ್ಗೋ ಏನು ವ್ಯತ್ಯಾಸ ಪಡಿಸೋದು ಮೇಯ್ನ್ ಆಗಿ ಎಂದು ಕೇಳಿದರೆ ಇಟ್ ಇಸ್ ಅವರ್ ಥಾಟ್ ಪ್ರಾಸೆಸ್ ನಮ್ಮ ಚಿಂತೆಗಳು ಕರೆಕ್ಟ್ ಅಲ್ಲ ಎಲ್ಲರೂ ಉತ್ತರ ಕೊಡಬೇಕು ಎಲ್ಲರೂ ಸುಮ್ಮನೆ ಕೂತಿರ್ಲಿಕ್ಕಿಲ್ಲ ಎಸ್ ಸೊ ಈ ಡ್ರಗ್ಸ್ ತೊಗೊಂಡ್ರೆ ಏನಾಗುತ್ತೆ ವಾಟ್ ಇಸ್ ದ ಇಂಪ್ಯಾಕ್ಟ್ ಆಫ್ ಡ್ರಗ್ಸ್ इट अफेट दट थिंकिटी इट रेड्यूस थिंकिंग कैपैसीटी सो यार ड्रग्स अडिकटेड लूज द इंपार्टेंट कैरेक्टर आींग ह्यूमन या प्रॉसेंकिंग अर्थ आगद मेक्स दिमल ड्रग्स डलव अ पर्सन टू थिंक प्रॉपरली इट मेक्स दट ह्यूमन స్ అన్ ఇరేషనల్ పర్సన్ ఇట్ మేక్స్ ఇమ్ అండ్ ఇరేషనల్ అనిమల్ సో దే ఆర్ విక్టిమ్స్ సో దోస్ పీపల్ యార్ కన్స్యూమ్ డ్రగ్స్ దే డ్ బి ట్రీటెడ్ అస్ విక్టి గివన్ రీహాబిలిటేషన్ అండ్ కౌన్సలింగ్ వాట్ ఈస్ ద మోస్ట్ ఇంపార్టెంట్ ప్రాబ్లం ఇన్ మెనీసస్ మెని సిటీస్ అందరూ ద ప్రాబ్లమ్ ఈస్ రిగార్డింగ్ అక్నాలేజ్మెంట్ దట్ దర్ ఇస్ అ డ్రగ్ అబ్యూస్ ప్రాబ్లం ఎందుకు ಬಿಕಾಸ್ ಎವ್ರಿಬಡಿ ಇಸ್ ರೆಸಿಡೆಂಟ್ ದೇ ಹ್ಯಾವ್ ಸ್ಟಿಗ್ಮಾ ನನ್ನ ಮಗಳಿಗೆ ನನ್ನ ರಿಲೇಟಿವ್ಗೆ ಡ್ರಗ್ ಅಬ್ಯೂಸ್ ಹ್ಯಾಬಿಟ್ ಎಂದು ಗೊತ್ತಾಗಿದರೆ ಊರಿನಲ್ಲಿ ಬೇರೆ ಏನೋ ಹೇಳ್ತಾರೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಈಗ ನನ್ನ ಕಾಲೇಜಿನಲ್ಲಿ ಡ್ರಗ್ ಅಬ್ಯೂಸ್ ಎಂದು ಗೊತ್ತಾಗಿದರೆ ನನ್ನ ಕಾಲೇಜ್ ಗೌರವ ಹೋಗುತ್ತೆ ದೀಸ್ ಆರ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸಸ್ ವೇರ್ ಮಾನಿಟರಿಂಗ್ ಶುಡ್ ಬಿ ದೇರ್ ಆಮೇಲೆ ಪೊಲೀಸ್ ಪಾತ್ರ ಬರುತ್ತೆ ಫಸ್ಟ್ ಈಗ ಯಾರೋ ಒಂದು ಸ್ಟೂಡೆಂಟ್ ಡ್ರಗ್ಸ್ ತಗೊಳ್ತಾ ಇದ್ದಾನೆಂದರೆ ಫಸ್ಟು ಯಾರು ಗೊತ್ತಾಗಬೇಕು ಹೂ ಶುಡ್ ಐಡೆಂಟಿಫೈ ದಟ್ ಪೇರೆಂಟ್ಸ್ ಬಿಕಾಸ್ ಪೇರೆಂಟ್ಸ್ ನೋ ವೆದರ್ ಚಿಲ್ಡ್ರನ್ ಆರ್ ವಿತ್ ನಾಟ್ ಫರ್ ದರ್ ಆಕ್ಟಿವಿಟೀಸ್ ವೆದರ್ ಚಿಲ್ಡ್ರನ್ ಆರ್ ನಾಟ್ ಬಿಹೇವಿಂಗ್ ಪ್ರಾಪರ್ಲಿ ವಾಟ್ ಈಸ್ ದೇವರ್ ಎಕ್ಸ್ಪೆನ್ಸಸ್ ಈಗ ಡ್ರಗ್ಸ್ ಏನೋ ಖರೀದಿ ಮಾಡೋಕ್ಕೆ ಯಾರೋ ಹೋಗ್ತಾನೆ ಅಂದರೆ ಅವನಿಗೆ ಖರ್ಚು ಬೇಕಲ್ಲ ವಾಟ್ ಈಸ್ ದೇವರ್ ಎಕ್ಸ್ಪೆನ್ಸಸ್ స్కూల్ ఇస్ గివింగ్ బట్ సో ఫస్ట్ పేరెంట్స్ హోత్ ఎరడన హెండ్ ప్లీజ్ టేక్ గేర్స్ అండ్ టెల్ సమ్థింగ్ స్కూల్స్ అండ్ ఎడ్యుకేషనల్ ఇన్స్టిఫ్ అ స్టూడెంట్ ఈస్ బీంగ్ లాంగ్ అబ్సెంట్ ఇలా సరి ఓతా హీస్ బిహేవీయర్ ఇస్ అబ్నార్మల్ ఇట్ కమ్స్ టు దోటీస్ ఆఫ్ ఎడ్యుకేషనల్ ఇన్స్టిస్ ಪೇರೆಂಟ್ಸ್ ಆಗಲಿ ಅಥವಾ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಆಗಲಿ ಅವರಿಗೆ ದೊಡ್ಡ ಜವಾಬ್ದಾರಿ ಇದೆಯೇ ದಟ್ ಹ್ಯಾಸ್ ಟು ಬಿ ಬ್ರಾಟ್ ಟು ದ ನೋಟಿಸ್ ಆಫ್ ಪೊಲೀಸ್ ದೆನ್ ಕಮ್ಸ್ ದ ರೋಲ್ ಆಫ್ ಪೊಲೀಸ್ ಇನ್ ಐಡೆಂಟಿಫೈಯಿಂಗ್ ದೋಸ್ ಪೀಪಲ್ ಅಂಡ್ ಟೇಕಿಂಗ್ ಕೇರ್ ಯಾರು ಯಾರು ಟ್ರಾಫಿಕ್ ಮಾಡ್ತಾ ಇದ್ದಾರೆ ಯಾರು ಮಾರ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಲಿಕ್ಕೆ ಫಸ್ಟ್ ಪೊಲೀಸ್ಗೆ ಏನು ಮಾಹಿತಿ ಬೇಕು ಹೂ ಈಸ್ ಕನ್ಸ್ಯೂಮಿಂಗ್ ಡ್ರಗ್ಸ್ ಎಂದು ಮಾಹಿತಿ ಬೇಕು ಸೊ ಐ ರೆಕ್ವೆಸ್ಟ್ ಆಲ್ ಆಫ್ ಯು ಥ್ರೂ ದಿಸ್ ಪ್ಲಾಟ್ಫಾರ್ಮ್ ಬೋತ್ ಪೇರೆಂಟ್ಸ್ ಅಂಡ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಡೋಂಟ್ ಹ್ಯಾವ್ ಇಟ್ ಅಸ್ ದಟ್ ಸೇಯಿಂಗ್ ದಟ್ ಇಲ್ಲ ನಮ್ಮ ಫ್ಯಾಮಿಲಿನಲ್ಲಿ ಯಾರೋ ಯಾರೋಬ್ಬರು ಡ್ರಗ್ಸ್ ತೊಗೊಳ್ತಾ ಇದ್ದಾರೆ ಅಥವಾ ನಮ್ಮ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಲ್ಲಿ ಯಾರೋ ಒಬ್ಬರು ಡ್ರಗ್ ತಗೊಳ್ತಾ ಇದ್ದಾರೆ ದಟ್ ಶುಡ್ ನಾಟ್ ಬಿ ಬರ್ಕ್ಡ್ ದಟ್ ದಸ್ ಅ ವೆರಿ ವೆರಿ ಡೇಂಜರಸ್ ಪ್ರೆಸಿಡೆಂಟ್ ಈಗ ಮ್ಯಾಂಗ್ಲೂರ್ ಇಸ್ ಕನ್ಸಿಡರ್ಡ್ ಒನ್ ಆಫ್ ದಿ ಮೋಸ್ಟ್ ಅಡ್ವಾನ್ಸ್ಡ್ ಎಜುಕೇಷನಲ್ ಹಬ್ ಇನ್ ದ ಎಂಟೈರ್ ಸ್ಟೇಟ್ ಹೌದಾ ಅಲ್ವಾ ಕರೆಕ್ಟ್ ಅಲ್ಲ ಇಸ್ ಇಟ್ ಟ್ರೂ ಆರ್ ನಾಟ್ ఇఫ్ ద రిజల్ట్ ఆఫ్ ఎజుకేషన్ ఈస్ హై లెవల్ ఆఫ్ డ్రగ్ అబ్యూస్ అండ్ సబ్స్టెన్స్ అబ్యూస్ వెదర్ ద ఎజ్యుకేషన్ ఇస్ గుడ్ ఆర్ నాట్ ఒ ఇల్వా దట్ మీన్స్ ద ఎడ్యుకేషన్ ఇస్ నాట్ కంప్లీట్ ఎజ్యుకేషన్ అందరే ఇట్ షుడ్ చేంజ్ యువర్ పర్సనాలిటీ ఇట్ కెనం నేను డిగ్రీ ఓదీనం నేను ఫస్ట్ ర్యాంక్ తగ్గించినట్లు యుపిఎస్సిన తిని ఏ నీళ్ళు తొంద ఇస్ నాట్ ద అల్టిమేట్ పర్పస్ ఆఫ్ ఎజుకేషన్ ದಟ್ ಮೀನ್ಸ್ ದರ್ ಇಸ್ ಸಮಥಿಂಗ್ ವಿಚ್ ಹ್ಯಾಸ್ ಟು ಬಿ ಚೇಂಜ್ಡ್ ಆ್ಯಂಡ್ ಇಟ್ ಹ್ಯಾಸ್ ಟು ಸ್ಟಾರ್ಟ್ ಫ್ರಮ್ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ಸ್ ಅಂಡ್ ಅದು ದಟ್ ವಿಲ್ ಗಿವ್ ಅ ಬೆಟರ್ ರಿಸಲ್ಟ್ ಪೊಲೀಸ್ ಹ್ಯಾಸ್ ಟು ಡೂ ದಯರ್ ಜಾಬ್ಸ್ ಎಲ್ಲ ಎಲ್ಲ ಇಲಾಖೆಯದು ಸಹಕಾರ ಬೇಕು ಅದಕ್ಕೆ ಎಲ್ಲದಕ್ಕಿಂತ ಸಹಕಾರ ಯಾರ ಕಡೆಯಿಂದ ಬೇಕು ಫ್ರಮ್ ಪಬ್ಲಿಕ್ ಸಾರ್ವಜನಿಕರಿಂದ ಖಂಡಿತ ನಮಗೆ ಪೊಲೀಸ್ ಇಲಾಖೆಗೆ ಸಹಕಾರ ಬೇಕು ದಯವಿಟ್ಟು ಈ ಸಹಕಾರವನ್ನು ಕೊಡಿ ಈ ಸಹಕಾರ ಕೊಟ್ಟಿದ್ದಲ್ಲಿ ವಿಲ್ ಮೇಕ್ ಮ್ಯಾಸಿವ್ ಎಫರ್ಟ್ಸ್ ಟು ಕಂಟ್ರೋಲ್ ಡ್ರಗ್ ಅಬ್ಯೂಸ್ ಅದು ಮುಂದಿನ ಫ್ಯೂಚರ್ ಜನರೇಷನ್ಸ್ಗೆ ಬಹಳ ಒಳ್ಳೆಯಾಗುತ್ತೆ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಪೊಲೀಸ್ ಜೊತೆಗೆ ಎಂದು ನಾನು ತಮ್ಮೆಲ್ಲರನ್ನೂ ಮನವಿ ಮಾಡಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು